Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಭೂಕಂಪನದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರ ಯಾವುದು? ಸಿಸ್ಮೋಲಾಜಿ. ಭೂಕಂಪನದ ಬಗ್ಗೆ ಅಳೆಯುವ ಮಾನ ಯಾವುದು? ಸಿಸ್ಮೋಗ್ರಾಫ್. ಭೂಕಂಪನದ ತೀವ್ರತೆ ಅಳೆಯುವ ಮಾನ ಯಾವುದು? ರಿಕ್ಟರ್ ಮಾಪಕ. ಭೂಕಂಪನದ ತೀವ್ರತೆ ಅಳೆಯುವ ರಿಕ್ಟರ್ ಸಾಧನ ಕಂಡುಹಿಡಿದವರು ಯಾರು? ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಫ್ರಾನ್ಸಿಸ್ ರಿಕ್ಟರ್. ಕರ್ನಾಟಕದ ಭೂ ಸಂಶೋಧನಾ ಕೇಂದ್ರಗಳು ಎಲ್ಲಿವೆ? ಚಿಕ್ಕಬಳ್ಳಾಪುರದ ಗೌರಿಬಿದನೂರು, ಕಲಬುರಗಿ ಜಿಲ್ಲೆ ಚಿಂಚೋಳಿ, ಜೇವರ್ಗಿ. ತಾಪಮಾನ ಅಳೆಯಲು ಬಳಸುವ ಮಾಪನ ಯಾವುದು? ಕೆಲ್ವಿನ್. ಒತ್ತಡ ಕಂಡುಹಿಡಿಯಲು ಬಳಸುವ ಮಾಪನ ಯಾವುದು? ಪ್ಯಾಸ್ಕಲ್. ವಾತಾವರಣದ ತೇವಾಂಶ ಕಂಡುಹಿಡಿಯಲು ಬಳಸುವ ಮಾಪನ ಯಾವುದು? ಹೈಗ್ರೋಮೀಟರ್. ವಾತಾವರಣದ ದ್ರವ್ಯತೆ ಕಂಡುಹಿಡಿಯಲು ಬಳಸುವ ಮಾಪಕ ಯಾವುದು? ಹೈಡ್ರೋಮೀಟರ್. ಉಷ್ಣತೆ ಕಂಡುಹಿಡಿಯಲು ಬಳಸುವ ಮಾಪಕ ಯಾವುದು? ಥರ್ಮೋಮೀಟರ್.
ಥರ್ಮೋಮೀಟರ್ನಲ್ಲಿ ಬಳಸುವ ಧಾತು ಯಾವುದು? ಪಾದರಸ. ಪಾದರಸದ ಸೇವನೆಯಿಂದ ಬರುವ ರೋಗ ಯಾವುದು? ಮೀನುಮಾಟ. ಗಾಳಿಯ ವೇಗವನ್ನು ಕಂಡುಹಿಡಿಯಲು ಬಳಸುವ ಸಾಧನ ಯಾವುದು? ಅನಿಮೋಮೀಟರ್. ಹಾರಾಡುವ ವಸ್ತುಗಳನ್ನು ಕಂಡುಹಿಡಿಯಲು ಬಳಸುವ ಸಾಧನ ಯಾವುದು? ರೇಡಾರ್. ಭೂಮಿಯಿಂದ ವಿಮಾನದ ಎತ್ತರ ಕಂಡುಹಿಡಿಯಲು ಬಳಸುವ ಮಾನ ಯಾವುದು? ಅಲ್ಟಿಮೀಟರ್. ವಿದ್ಯುತ್ ಪ್ರವಾಹವನ್ನು ಅಳೆಯುವ ಸಾಧನ ಯಾವುದು? ಅಮ್ಮೀಟರ್. ಅತಿ ಹೆಚ್ಚಿನ ತೇವಾಂಶ ಅಳೆಯುವ ಮಾನ ಯಾವುದು? ಸೈಕ್ರೋಮೀಟರ್. ಭಾರತದ ಕಳಿಂಗ ಸರ್ಪದ ರಾಜಧಾನಿ ಯಾವುದು? ಆಗುಂಬೆ. ಪುರಂದರದಾಸರ ಗುರುಗಳು ಯಾರು? ವ್ಯಾಸರಾಯರು. ದ್ವಾರ ಸಮುದ್ರದ ಪ್ರಸ್ತುತ ಹೆಸರೇನು? Halebidu, Hassan. Thanks for watching.